ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ದಿನದಿಂದ ದಿನಕ್ಕೆ ಸ್ಟ್ರಾಂಗ್ ಆಗ್ತಾ ಇದೆ. ಯಾಕೆಂದ್ರೆ ಕರ್ನಾಟಕ ಸೇರಿದಂತೆ ತೆಲಂಗಾಣ, ಕರ್ನಾಟಕದ ಅಧಿಕಾರವನ್ನು ಹಿಡಿದಿದ್ರೆ, ತಮಿಳುನಾಡು, ಮಹಾರಾಷ್ಟ್ರದಲ್ಲಿ ತನ್ನದೇ ಆದಂತಹ ಪ್ರಭುತ್ವವನ್ನು ಸ್ಥಾಪಿಸ್ತಾ ಇದೆ. ಆದಷ್ಟು ಸೀಟ್ಗಳ ಹೆಚ್ಚಳ ಮಾಡ್ಕೊಳ್ತಾ ಇದೆ. ಅದರಲ್ಲೂ ತಮಿಳುನಾಡು ಬಗ್ಗೆ ನಾವು ಮಾತನಾಡೋದಾದ್ರೆ, ತಮಿಳುನಾಡಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಅವಕಾಶ ಇಲ್ಲ. ರಾಷ್ಟ್ರೀಯ ಪಕ್ಷಗಳನ್ನ ಒದ್ದು ಓಡಿಸ್ತಕ್ಕಂಥ ರಾಜ್ಯ ಏನಾದ್ರು ಇದ್ರೆ ಅದು ತಮಿಳುನಾಡು. ತಮಿಳುನಾಡಲ್ಲಿ ಸ್ಥಳೀಯ ಪಕ್ಷ ಬಿಟ್ಬಿಟ್ಟು ರಾಷ್ಟ್ರೀಯ ಪಕ್ಷಗಳಿಗೆ ಮಣೆಯನ್ನ ಹಾಕಲ್ಲ. ಆದ್ರೆ ಈ ಬಾರಿ ಅಲ್ಲೂ ಕೂಡ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ, ಮೈತ್ರಿ ಪಕ್ಷದೊಂದಿಗೆ ಸೇರಿ ಹೆಚ್ಚು ಸ್ಥಾನಗಳನ್ನ ಕಾಂಗ್ರೆಸ್ ಗಳಿಸುವ ಮುಖಾಂತರ ಅಲ್ಲೂ ತನ್ನ ನೆಲೆಯನ್ನ ವಿಸ್ತರಿಸುವ ಕೆಲಸವನ್ನ ಕಾಂಗ್ರೆಸ್ ದಕ್ಷಿಣ ಭಾರತದಲ್ಲಿ ಮಾಡ್ತಾ ಇದೆ. ಮಹಾರಾಷ್ಟ್ರ ಸೇರಿದಂತೆ ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಇಲ್ಲೆಲ್ಲ ಕೂಡ ಕಾಂಗ್ರೆಸ್ ದಿನದಿಂದ ದಿನಕ್ಕೆ ಮೈತ್ರಿ ಜೊತೆ ಸ್ಟ್ರಾಂಗ್ ಆಗ್ತಾ ಇದೆ. ಸೊ ಇದನ್ನ ನೋಡ್ತಾ ಇರ್ತಕ್ಕಂಥ ಬೇರೆ ಬೇರೆ ಪಕ್ಷದ ನಾಯಕರುಗಳು, ಶಾಸಕರುಗಳು ಮೊದಲಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯನ್ನಾಗ್ತಿದ್ರು, ಬದಲಾಗಿ ಈಗ ಕಾಂಗ್ರೆಸ್ ಸೇರ್ಪಡೆಗೆ ಮುಂದಾಗ್ತಾ ಇದ್ದಾರೆ. ಸೊ 8ಕ್ಕೂ ಹೆಚ್ಚು ಜನ ಶಾಸಕರು ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದಾರೆ. ಇದು ನಿಜವಾಗ್ಲೂ ಬಿಜೆಪಿಗೆ ಎಚ್ಚರಿಕೆ ಗಂಟೆ ಅನ್ನೋದಕ್ಕಿಂತ ಒಂದ್ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ನಡುಕ ಆರಂಭವಾಗಿದೆ, ಭಯ ಸ್ಟಾರ್ಟ್ ಆಗಿದೆ ಭಾರತೀಯ ಜನತಾ ಪಕ್ಷಕ್ಕೆ. 8 ಜನ ಶಾಸಕರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಸೊ ಕಾಂಗ್ರೆಸ್ ಸೇರ್ಪಡೆಗೊಂಡಿರ್ತಕ್ಕಂಥ ಶಾಸಕರು ಯಾರು, ಯಾವ ಕಾರಣಕ್ಕೆ ಅವ್ರು ಕಾಂಗ್ರೆಸ್ ಸೇರ್ಪಡೆ ಆದ್ರು, ಎಲ್ಲವನ್ನ ನಿಮ್ ಜೊತೆ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಕಾಂಗ್ರೆಸ್ ದಕ್ಷಿಣ ಭಾರತದಲ್ಲಿ ಹೆಚ್ಚು ಬಲವಾಗಿ ಬೆಳೀತಾ ಇರುವ ಕಾರಣ, ಜೊತೆಗೆ ಈಗ ಏನು ಕೇಂದ್ರದಲ್ಲಿ ಪ್ರಬಲ ವಿರೋಧ ಪಕ್ಷವಾಗಿ ಗುರುತಿಸ್ಕೊಳ್ತಾ ಇದೆ, ಜೊತೆಗೆ ಮೋದಿಗಿಂತ ರಾಹುಲ್ ಜನಪ್ರಿಯತೆ ಜಾಸ್ತಿ ಆಗ್ತಾ ಇದೆ ಅಂತ ಇತ್ತೀಚಿನ ವರದಿಗಳು ಬರ್ತಾ ಇದ್ದಾವೆ. ಜೊತೆಗೆ ಇನ್ನೊಂದೇನಂದ್ರೆ, ಮೊನ್ನೆ ಲೋಕಸಭೆಯಲ್ಲಿ ನಡೆದಂತ ವಾದ ವಿವಾದದ ನಡುವೆ ಆ ಒಂದು ಇಬ್ರು ಮೋದಿನೂ ಸ್ಪೀಚ್ ಮಾಡ್ತಾರೆ, ಮತ್ತೊಂದ್ ಕಡೆ ರಾಹುಲ್ ಗಾಂಧಿ ಸ್ಪೀಚ್ ಮಾಡ್ತಾರೆ. ರಾಹುಲ್ ಗಾಂಧಿ ಸ್ಪೀಚ್ ಅನ್ನ ತಿರ್ತಿ ಅದನ್ನ ಇಲ್ಲ ಇವರು ಹಿಂದೂಗಳಿಗೆ ಅವಮಾನ ಮಾಡಿದ್ರು ಹಾಗೆ ಹೀಗೆ ಅಂತ ಅಲ್ಲಿ ಏನೇ ಬಾಯ್ ಪಡ್ಕೊಂಡ್ರು ಕೂಡ ಆ ವೀವರ್ಸ್ ನಾವು ನೋಡ್ಲಿಕ್ಕೆ ಹೋದ್ರೆ, ಏನು ಲೋಕಸಭಾ ಟಿವಿ ಇದೆ, ಆ ಟಿವಿಯಲ್ಲಿ ಆದಂತ ವೀವರ್ಸ್ ನೋಡ್ಲಿಕ್ಕೆ ಹೋದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. 70,000ವನ್ನ ದಾಟಲ್ಲ ಮೋದಿ ಸ್ಪೀಚ್ ನ ವೀವರ್ಸ್. ಆದ್ರೆ ರಾಹುಲ್ ಗಾಂಧಿದು 20 ಲಕ್ಷಕ್ಕೂ ಹೆಚ್ಚು ಜನ ಆ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಾಗ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಮೋದಿ ಜನಪ್ರಿಯತೆ ಕಡಿಮೆ ಆಯ್ತಾ ಇದ್ರೆ ರಾಹುಲ್ ಜನಪ್ರಿಯತೆ ದಿನದಿಂದ ದಿನಕ್ಕೆ ಹೈಕ್ ಆಗ್ತಾ ಇದೆಯಾ, ಹೆಚ್ಚಾಗ್ತಾ ಇದೆಯಾ ಅನ್ನೋ ಭಾವನೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ ವೀಕ್ಷಕರೇ. ಜೊತೆಗೆ ಇದೆಲ್ಲದರನ್ನ ನೋಡ್ತಾ ಇರ್ತಕ್ಕಂಥ ಶಾಸಕರುಗಳು ಕಾಂಗ್ರೆಸ್ ಸೇರ್ಪಡೆಗೆ ಮುಂದಾಗ್ತಾ ಇದ್ದಾರೆ. ಅದರಲ್ಲಿ 8 ಜನ ಶಾಸಕರು ಕಾಂಗ್ರೆಸ್ ಅನ್ನ ಸೇರೋದು ಬಹುತೇಕ ಪಕ್ಕ, ಅದು ಪಕ್ಕ ಅಂತ ಸೇರಿ ಆಯ್ತು. 8 ಜನ ಶಾಸಕರು ಕಾಂಗ್ರೆಸ್ ಅನ್ನ ಸೇರಿದ್ದಾರೆ. ಸೊ ತೆಲಂಗಾಣದಲ್ಲಿ, ಇದೆಲ್ಲಿ ಅಂದ್ರೆ ತೆಲಂಗಾಣದಲ್ಲಿ ಏನು ಅಲ್ಲಿ TRS ಪಕ್ಷ ಇತ್ತು 10 ವರ್ಷಗಳ ಕಾಲ, ಅಂದ್ರೆ ತೆಲಂಗಾಣ ಬದಲಾದಿಂದ ಕಳೆದ ಚುನಾವಣೆ ನಡೆಯುವವರೆಗೂ ಸುಮಾರು 10 ವರ್ಷಗಳ ಕಾಲ ಸತತವಾಗಿ ರಾಜ್ಯಭಾರವನ್ನು ಮಾಡಿದಂತಹ TRS ಪಕ್ಷದ ಶಾಸಕರು, 8 ಜನ ಶಾಸಕರು ಕಾಂಗ್ರೆಸ್ ಅನ್ನ ಸೇರ್ಪಡೆಗೊಂಡಿದ್ದಾರೆ. ಗುರುವಾರ ರಾತ್ರಿ ಹೈದರಾಬಾದ್ ಹೋಟೆಲ್ ಅಲ್ಲಿ ಸಭೆಯನ್ನ ಸೇರ್ತಾರೆ. TS Bhanuprasad Rao, Basavaraj Saraiah, Gante Vithal, MS Prabhakar, UK Malleshwaram ಮತ್ತು ಬುಗ್ರಾವ್ ದಯಾನಂದ್. ಇವ್ರೇನ್ ಮಾಡ್ತಾರೆ ಅಂದ್ರೆ, ಗುರುವಾರ ರಾತ್ರಿ ಹೈದರಾಬಾದ್ ಹೋಟೆಲ್ ಒಂದರಲ್ಲಿ ಸಭೆಯನ್ನ ಸೇರ್ತಾರೆ. ಸಭೆಯನ್ನ ಸೇರಿದ ನಂತರ ಶುಕ್ರವಾರ ಇವರು ಕಾಂಗ್ರೆಸ್ ಸೇರ್ಪಡೆಗೊಳ್ಳಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡು ಒಂದು ಹೈ ಡ್ರಾಮಾ ನಡೆಯುತ್ತೆ. ಹೈದರಾಬಾದ್ ಅಲ್ಲಿ ಒಂದು ಹೈ ಡ್ರಾಮಾ ಆಗುತ್ತೆ. ಸೊ ಅಂತಿಮವಾಗಿ ಏನು ದೆಹಲಿಗೆ ಹೋಗಿದ್ದಂತ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ತೆಲಂಗಾಣಕ್ಕೆ ವಾಪಸ್ಸಾದ ಕೂಡಲೇ, ದೆಹಲಿಯಿಂದ ತೆಲಂಗಾಣಕ್ಕೆ ವಾಪಸ್ಸಾದ ಕೂಡಲೇ 8 ಜನ ಏನ್ ಶಾಸಕರಿದ್ದಾರೆ ಪ್ಲಸ್ MLCಗಳಿದ್ದಾರೆ, ಇವರೆಲ್ಲರೂ ಸೇರಿ ಕಾಂಗ್ರೆಸ್ ಅನ್ನ ಸೇರ್ಪಡೆಗೊಳ್ತಾರೆ. ಒಟ್ಟು 8 ಜನ ಶಾಸಕರು ಅಲ್ಲಿ ಸೇರ್ಪಡೆಯನ್ನ ಕೊಡ್ತಾರೆ. 119 ಶಾಸಕರ ಬಲವನ್ನು ಹೊಂದಿರತಕ್ಕಂತ ವಿಧಾನಸಭೆಯಲ್ಲಿ TRS ಸುಮಾರು 39ರಲ್ಲಿ ಮಾತ್ರ ಗೆಲ್ಲುತ್ತೆ. ಮಾತ್ರ ಗೆದ್ದ 39 ಶಾಸಕರನ್ನು ಹೊಂದಿರತಕ್ಕಂಥ TRS, ಅದರಲ್ಲಿ 64 ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ರೆ 39 ಸ್ಥಾನಗಳನ್ನ TRS ಗೆದ್ದಿರುತ್ತೆ. ಅದರಲ್ಲೂ ಕೂಡ ಈಗ ದಿನದಿಂದ ದಿನಕ್ಕೆ TRS ಅವರ ಏನು ಶಾಸಕ ಸ್ಥಾನಗಳಿದೆ ಅದು ಕಡಿಮೆ ಆಗ್ತಾ ಇದೆ. Because ಅಲ್ಲಿ TRS ನಾಯಕರುಗಳು ಯಾರಿದ್ದಾರೆ ಅಥವಾ TRS ಶಾಸಕರುಗಳಿದ್ದಾರೆ, ಅವರೆಲ್ಲರೂ ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಸೊ ಮೊನ್ನೆ ಮೋದಿಯನ್ನ ಮೀಟ್ ಮಾಡಿದಾಗ ಏನು ರೇವಂತ್ ರೆಡ್ಡಿ ಅವರು ಮೋದಿಯನ್ನ ಮೀಟ್ ಮಾಡಿ ಸುದೀರ್ಘವಾದಂತಹ ಒಂದು ಮಾತುಕತೆಯನ್ನು ನಡೆಸ್ತಾರೆ. ಆ ಮಾತುಕತೆಯನ್ನ ನಡೆಸಿದ ನಂತರ ರಾಜಕೀಯ ವಲಯದಲ್ಲಿ ಒಂದು ಚರ್ಚೆ ಆಗುತ್ತೆ, ಗಾಳಿ ಸುದ್ದಿ ಹರಡುತ್ತೆ. ರೇವಂತ್ ರೆಡ್ಡಿ ಅವರು ಭಾರತೀಯ ಜನತಾ ಪಕ್ಷವನ್ನ ಸೇರ್ತಿದ್ದಾರೆ, 50 ಜನ ಶಾಸಕರ ಜೊತೆ ಭಾರತೀಯ ಜನತಾ ಪಕ್ಷವನ್ನ ಸೇರ್ತಾರೆ, ತೆಲಂಗಾಣದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಗಾಳಿ ಸುದ್ದಿ ಹರಡ್ಲಿಕ್ಕೆ ಆರಂಭ ಆಗುತ್ತೆ. ಆದ್ರೆ ವಿಚಿತ್ರ ಅಂತ ಅಂದ್ರೆ TRS ಪಕ್ಷದ ಮತ್ತೆ ಭಾರತೀಯ ಜನತಾ ಪಕ್ಷದ ಶಾಸಕರನ್ನೇ ಕಾಂಗ್ರೆಸ್ಗೆ ಸೇರ್ಪಡೆಗೊಳಿಸುವ ಮೂಲಕ ಈಗ ಹರಡ್ತಾ ಇರ್ತಕ್ಕಂಥದ್ದು ಶುದ್ಧ ಸುಳ್ಳು.